ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು, ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡಲು ಒತ್ತಾಯಿಸಿ ರೈತರು ಮನವಿ ಮಾಡಿದರು. ವೀಕ್ಷಕರೇ, ಕೂಡ್ಲಿಗಿಯಲ್ಲಿ ಬನ್ನಿ, ಈ ಒಂದು ಹೋರಾಟ ಹೇಗೆ ನಡೀತು ನೋಡ್ಕೊಂಬರೋಣ.
ಬೇಕು. ಮೆಕ್ಕೆಜೋಳಕ್ಕೆ ಕೇಂದ್ರ ಸರ್ಕಾರ
ಬೆಂಬಲ ನೀಡಲೇಬೇಕು.
ಮೆಕ್ಕೆಜೋಳಕ್ಕೆ ಕೇಂದ್ರ ಸರ್ಕಾರ
ಬೆಂಬಲ ಬೆಲೆ ಕೊಡಲೇಬೇಕು.
ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ
ಮಾಡಲೇಬೇಕು. ತೆರೆಯಲೇಬೇಕು. ತೆರೆಯಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೆಂಬಲ ಬೆಲೆ, ಬೆಂಬಲ ಬೆಲೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಖರೀದಿ ಕೇಂದ್ರ ತೆರೆಯಲೇಬೇಕು.
ಖರೀದಿ ಕೇಂದ್ರ, ಖರೀದಿ ಕೇಂದ್ರ, ಖರೀದಿ ಕೇಂದ್ರ.
ಮೆಕ್ಕೆಜೋಳದ ಖರೀದಿ ಕೇಂದ್ರ, ಮೆಕ್ಕೆಜೋಳದ ಖರೀದಿ ಕೇಂದ್ರ, ಮೆಕ್ಕೆಜೋಳದ ಖರೀದಿ ಕೇಂದ್ರ ಬೇಕೇ ಬೇಕು. ಮೆಕ್ಕೆಜೋಳದ ಖರೀದಿ ಕೇಂದ್ರ ಇಲ್ಲಿ ಬರ್ರಿ, ಇಲ್ಲಿ. ಬೆಂಬಲ ಬೆಲೆ, ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ, ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ. ಬರ್ರಿ. ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯನ್ನು, ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯನ್ನು, ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯನ್ನು. ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ, ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಕಾನೂನು ಮಾಡಿರೋ ಇಲ್ಲ, ಇವು ಯಾವ ಗೊತ್ತಿರೋದಿಲ್ಲ. ನಮ್ಮನ್ನು ಆಳ್ತಕ್ಕಂಥ ಕೇಂದ್ರ ಸರ್ಕಾರದ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳು ಭ್ರಷ್ಟ ಆಡಳಿತದಿಂದ ಇವತ್ತಿನ ದಿನ ಈರುಳ್ಳಿ ಬೆಳೆಗಾರ ಹೊಲದಲ್ಲೇ ಈರುಳ್ಳಿ ಬೆಳೆ ಪರಿಸ್ಥಿತಿ ಬಂದಿದೆ.
ಅಲ್ಲಿ ಆ ಕೂಲಿ ಕೊಡ್ತಕ್ಕಂಥವ್ರಿಗೆ ಕೂಡ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಟಮಾಟೆ ಬೆಳೆದಿರ್ತಕ್ಕಂಥ ಬೆಳೆಗಾರ ಅವನು ಹೇಳಂಗಿಲ್ಲ, ಅವನು ಹೊಲದಾಗೆ ಬಿಟ್ಬಿಟ್ಟಾನೆ. ಇದನ್ನೆಲ್ಲ ನೋಡಿ ನೋಡಿಲ್ಲ ಅನ್ನೋ ರೀತಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಇಲ್ಲಿಂದ ಆರಿಸೋಗಿರ್ತಕ್ಕಂಥ ಸಂಸದರಾಗ್ಲಿ, ಇಲ್ಲಿ ವಿಧಾನಸಭೆಯಿಂದ ಆರಿಸೋಗಿರ್ತಕ್ಕಂಥ ಆಗಿರ್ಬೋದು, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಚರ್ಚೆ ಮಾಡದೇ ಇರುವುದರಿಂದ ಸಾಕಷ್ಟು ರೈತರು ಆತ್ಮಹತ್ಯೆ ದಾರಿ ಹಿಡಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ನೋಡ್ರಿ, ಯೋಚನೆ ಮಾಡ್ರಿ. ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಮಾಡಿದೆ. ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಒಂದು ಏನು ಇಡೀ ದೇಶದಲ್ಲಿ ರೈತರು ಬೆಳೀತಕ್ಕಂಥ ಏನು ಬೆಳೆ ಇದೆ, ಅದು ತೊಗರಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಇದಕ್ಕೆ ಕೇಂದ್ರ ಸರ್ಕಾರ ಒಂದು ಕನಿಷ್ಠ ಬೆಂಬಲ ಬೆಲೆ ಅಂತ ನಿಗದಿಪಡಿಸುತ್ತೆ. ಬಂಧುಗಳೇ, ಆ ಬೆಂಬಲ ಬೆಲೆ ನಿಗದಿ ಆದ ನಂತರ ನೀವೆಲ್ಲ ನೋಡಿರ್ಬೋದು. ಹೆಂಗಂದ್ರೆ ಮಾರ್ಕೆಟ್ಗೆ ಹೋಗ್ತಾರೆ, ಮಾರ್ಕೆಟ್ನಾಗ ಹೋಗಿ ಟೆಂಡರ್ ಬರೀತಾರೆ ಅಷ್ಟೇ. ಆದ್ರೆ ಮಾರ್ಕೆಟ್ನಲ್ಲಿ ಅಧ್ಯಕ್ಷರ ಹಿಂದೆ, ನಮ್ಮ ಕೂಡ್ಲಿಗೆಯಲ್ಲಿ ಅಧ್ಯಕ್ಷರ ಹಿಂದೆ ಒಂದು ಬೋರ್ಡ್ ಇರ್ತದೆ. ಆ ಬೋರ್ಡ್ ನೋಡಿರೇನಪ್ಪ ಯಾರನ್ನ ಮೆಕ್ಕೆಜೋಳ ಕೊಡೋರು? ಘೋಷಣೆ ಮಾಡೋ ಬೆಲೆಗೆ ನ್ಯಾಯ ಸಿಗುತ್ತದೆ. ಕರ್ನಾಟಕದಲ್ಲಿರುವ ಮೆಕ್ಕೆಜೋಳದ ಸಂಸ್ಕರಣಾ ಕಂಪನಿಗಳು ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ.
ಎಲ್ಲ ನಮ್ಮ ರೈತ ಮುಖಂಡರಿಗೂ ಮತ್ತು ಎಲ್ಲ ರೈತರಿಗೂ ನಮಸ್ಕಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈಗೇನು ಈ ದಿನ ಕೊಟ್ಟಿದ್ದೀರಾ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರಿಬೇಕು, ಆಮೇಲೆ ಅದರಿಂದ ಈಗ ಇತ್ತೀಚೆಗೆ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಪೌಲ್ಟ್ರಿ ಫಾರ್ಮ್ಗೆ it is the main food product, KMF ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರದ ಗಮನಕ್ಕೆ ತರುವ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿ ಧನ್ಯವಾದ.
ಇವರು ಮಾಹಿತಿ ನೀಡಿದ ನಂತರ ಇದು ಕಾರ್ಯರೂಪಕ್ಕೆ ಬರಲಿದ್ರೆ ಬೆಳಗಾವಿನಲ್ಲಿ ಯಾವ ರೀತಿ ಕಬ್ಬಿನ ಹೋರಾಟ ಆಯಿತು ಕನಿಷ್ಠ ಬೆಂಬಲ ಬೆಲೆಗೆ, ಮೆಕ್ಕೆಜೋಳ ಸಹ ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ವಿಜಯನಗರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ, ಹಾವೇರಿಯಲ್ಲಿ ಯಥೇಚ್ಛವಾಗಿ ಮೆಕ್ಕೆಜೋಳ ಬೆಳೀತಾರೆ. ಯಾವುದಾದ್ರೂ ಒಂದು ಭಾಗದಲ್ಲಿ ನಾವು ಚಳುವಳಿ ಮಾಡೋದಂತೂ ನಿಜ. ಇದು ಕಾಯ್ದೆ ಬರಲಿಲ್ಲ, ಕಾಯ್ದೆ ಮಾಡಲಿಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬೋನಸ್ ಕೊಡಲಿಲ್ಲಲೇ ಖರೀದಿ ಕೇಂದ್ರ ತೆರೀಲಿಲ್ಲ ಅಂದ್ರೆ ಇನ್ನು ಒಂದು ವಾರದೊಳಗಡೆ ನಾವು ಈ 4 ಜಿಲ್ಲೆಯಲ್ಲಿ ಎಲ್ಲಿ ಆದ್ರೂ ಮಾತ್ರ ಎಲ್ಲಾ ರೈತರು, ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ರೈತರು ನಾವು ಚಳುವಳಿ ಹಮ್ಮಿಕೊಳ್ತೀವಂತ ನಾನು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಎಚ್ಚರ ನೀಡ್ತಾ ಇದ್ದೀನಿ ಬಂಧುಗಳೇ.
ಸ್ವಲ್ಪ ಈ ಕಡೆ ಸರಿ.
ಕರ್ನಾಟಕ ರಾಜ್ಯ ಸರ್ಕಾರ, ಸಂಸತ್ ಭವನ, ನವದೆಹಲಿ. ಹಾಗೇನೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸರಿ, ಈ ಕಡೆ ಸರಿ. ಇದು 2025-26ನೇ ಸಾಲಿನ ಮುಂಗಾರು ಹಂಗಾಮಿಗಾಗಿ FAQ ಗುಣಮಟ್ಟದ ಕೃಷಿ ಉತ್ಪನ್ನಗಳಿಗೆ ಭಾರತ ಸರ್ಕಾರವು ಘೋಷಿಸಿರುವ ಬೆಂಬಲ ಬೆಲೆಗಳ ವಿವರಗಳು ಅಂತ ನೀವು ಕೊಟ್ಟೂರು ಮಾರ್ಕೆಟ್ನಾಗ ಹೋದ್ರು ಸಿಗೆ ಹಾಕಿರ್ತಾರ, ಇಲ್ಲಿ ಹೋದ್ರು ಸಿಗೆ ಬರ್ದಿರ್ತಾರ. ನಿಮಗೆ ನೋಡಿ, ಹೌದಾ? ಇದು ಕೇಂದ್ರ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಒಂದು ಬೆಲೆ. ಹಾಗೇನೆ ಸಜ್ಜಿಗೆ 2775 ರೂಪಾಯಿ ಫಿಕ್ಸ್ ಮಾಡ್ಯಾರ ಕೇಂದ್ರ ಸರ್ಕಾರ. ಇದಕ್ಕೆ ಕಾಯ್ದೆ ಮಾಡಿಲ್ಲ, ಕನಿಷ್ಠ ಬೆಂಬಲ ಬೆಲೆ ಇಷ್ಟು ತಗಬೇಕಂತ ಮಾಡ್ಯಾರ ಖರೀದಿದಾರನ. ಆದ್ರೆ ರಾಗಿ 4886 ರೂಪಾಯಿ ಮಾಡ್ಯಾರ ರಾಗಿನ. ಅದೇ ಮೆಕ್ಕೆಜೋಳ 2400 ರೂಪಾಯಿ ಮಾಡ್ಯಾರ ಕೇಂದ್ರ ಸರ್ಕಾರ. 2400 ರೂಪಾಯಿ ತಗೊಂಡರೇನ ಬೇಡನ ಖರೀದಿದಾರರು? ಕೊಟ್ಟೂರಾಗ್ಲಿ ಕೂಡ್ಲಿ ಮಾರ್ಕೆಟ್ನಾಗ ಎಲ್ಲಿ ತಗೊಂಡಾರ? ಚಳ್ಳಕೆರೆ ಯಾರನ್ನ ತಗೊಂಡಾರ? ಇನ್ನು ತಗೊಂಡಿರೋದು 1700 ರೂಪಾಯಿ ಬೇಡ, 1800, 1900, 2000 ಒಳಗೆ. ಆದ್ರೆ ಇದು ಕಾಯ್ದೆ ಅಂತೂ ಮಾಡ್ಯಾರ ಕೇಂದ್ರ ಸರ್ಕಾರ. ಹಾಗೇನೆ ನೋಡ್ರಿ, ಇದು ತೊಗರಿ 8000 ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ. ಗೊತ್ತಾಯ್ತಾ ನಿಮಗೆ? ಗೊತ್ತಿಲ್ಲ. ಶೇಂಗಾ 7263 ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ. ಹತ್ತಿ 8110 ರೂಪಾಯಿ ಐತಿ. ಹುಚ್ಚೆಳ್ಳು, ಎಳ್ಳು ಮತ್ತು ಹುಚ್ಚೆಳ್ಳು ಅಂತ, ಎಳ್ಳು 9846 ರೂಪಾಯಿ ಐತಿ ಒಂದು ಕ್ವಿಂಟಾಲ್. ಹುಚ್ಚೆಳ್ಳು 9537 ರೂಪಾಯಿ ಐತಿ. ಬಂಧುಗಳೇ, ಹೆಸರು 8768. ಹಡಗಲಿ ಭಾಗದಾಗ ಹೆಸರು ಜಾಸ್ತಿ ಬೆಳಿತಾರೆ. ಹಾಗೇನೆ ಉದ್ದಿನ ಬೇಳೆ ಇದು ಮಾಡ್ತೀರಾ, 7800 ರೂಪಾಯಿ ಐತೆ ಕ್ವಿಂಟಲ್ಗೆ. ಇದು ಕೇಂದ್ರ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ. ನಾವು ಕೇಳೋದೇನಂದ್ರೆ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ.